ಕೊಡಬೇಡ ನನ್ನಲ್ಲೋ.
ಹೌದು, ಕೊಡ್ಬೇಡ್ರಿ.
ಹಿಂಗ.
ಹೌದು.
ಇವತ್ತು ಮೈ ಕೊಡಬೇಡ ಅಂದು ನಾಳೆ ಪಾಲು ಕೊಡಬೇಡ ಅಂತ ನಾಳೆ ಹೆಣ್ಣು ಕೊಡಬೇಡ ತನವ.
ಹಾ, ಅಚ್ಚಿನಾಡ್ದು ಮದ್ವಿನೂ ಮಾಡ್ಬೇಡತ್ತ ನಾವ್ ಅಣ್ಣ.
ಹೌದಿಲ್ಲ?
ತಂದೆಲ್ಲ ಸಜ್ಜಾಗತ್ತಿ, ಮೆಟ್ಟಿಗೆ ಹತ್ಕೊಂಡಾರ ಅವರು.
ಹಾ.
ಅವ್ರಿಗೇನು ಕೊಂಡಿದ್ರು.
ಹಣ್ಣು BP ಏರಿಸ್ಕೊಂಡು, BP ಏರಿಸ್ಕೊಂಡು.
ಹೌದಾ?
ತಂಗಿ ವಿನಂತಿ ನಿಮ್ಮ ಮುಗುಳ್ಯಾಳ ಮ್ಯಾಳಿಗೆ ತಿಳಿದ.
ಮತ್ತ ನಮ್ಮ ಅಣ್ಣ ಹೇಳ್ತಾನು, ನೀ ಯಾವಾಗ್ರ ಒಮ್ಮೆ ಬರ್ತಿ ಅಂತ ಹೇಳ್ತಾನು.
ಹಾ, ಯಾವಾಗಾರ ಒಮ್ಮೆ ಬರ್ತಾನಂತ.
ಯಾವಾಗ್ರ ಒಮ್ಮೆ ಬಂದ್ರು ಯಾರ ಮೇಳದು? ಅಕ್ಕನ ಮೇಳ ಐತದು.
ಹಾ, ಅಕ್ಕ ಮಹಕ್ಕನ ಮ್ಯಾಳಿನೇ ಇದ.
ಹೌದು.
ಅಕ್ಕನ ಮ್ಯಾಳಿನೇ ಇದ, ಅಕ್ಕನ ಮ್ಯಾಳಿಗೆ ಬಂದೇ ಬರ್ತಾನವ.
ಯಾವಾಗ ಬೇಕಾದ್ ಹೋಗುದು ಬರುದು, ಯಾಕೆ ಅಕ್ಕನ ಮೇಳಿಗೆ ಬರ್ತ ನೀ ತಿಳ್ಕೋಣ.
ಹಾ, ಎಟ್ಟ ಅಭಿಮಾನದ.
ಹೌದು.
ಅಟ್ಟ ಅಕ್ಕನ ಮೇಲೆ ಅಭಿಮಾನದ.
ಅಭಿಮಾನ ಐತ್ರಿ, ಅದೊಂದು ಐತ್ ಬಿಡ್ರಿ ಕರೆ ರೀ.
ಇನ್ನೊಂದೇನದ?
ನಿಮ್ಮ ಅಣ್ಣಂದು ಮದುವೆ ಆಗಿ ಎಲ್ಲಾ ಜಟ್ ಕಡ್ದೈತಿ, ಸಂಸಾರ ನಡ್ದೈತಿ ಅವಂದು.
ಹೌದು.
ನೀವು ಮಗಳು ಕೊಡ್ಬೇಕಲ್ಲ, ಮತ್ತೆ ಸೊಕ್ಕು ಹಾಕಲ್ ಮಂಡ ಮುಗಿನ ಮಗಳು ಬೇಕಲ್ಲ ನನಗ.
ಏ.
ನಮ್ ಜೋಡ್ನ ಮಾಡ್ಕೋಬೇಕ್ರಿ ನಾವು.
ನೀವು ಜೋಡಣೆ ಮಾಡ್ಕೊ ಸಲುವಾಗಿ ಬರ್ತಿ.
ಹೌದು.
ಅದ ಗತ್ ಎಂತ ಇಟ್ಟ ನೋಡ್ರಿ ಅವ.
4 ರೂಪಾಯಿನ ಕಮ್ಮಿ ಕೊಡ್ರಿ ಕರೆ.
ಹಾ.
ಮಂಡ ಮುಗಿದಂತ್ರು ಬೇಕು ನಮಗ.
ಹಿಂಗ.
ಹೌದು.
ಇರ್ಲಿ ಮಾಳು.
ಹಾ ಹಾ.
ಆ ಹೆಣ್ಣು ಹುಟ್ಟೇದಂದ್ರ ಸಕ್ಕುಬಾಯಿಗೆ ಹೆಣ್ಣಟ್ಟೆ ಹುಟ್ಟಿಲ್ಲ, ಪೋರಿ ಅದ.
ಹೌದವಾ. ಏ ಪೋರ್ ಬ್ಯಾಡ್ರಿ.
ಪೋರಿ ಅದ, ಹೋರಿ ಅದ.
ಏ ಹೋರ್ ಬ್ಯಾಡ್ರಿ.
ಹಾ.
ನಮ್ ಕಡೆ ರಗಡದಾಗ ಹೊರಗಳ ಕಡೆ.
ಹಿಂಗ.
ಹೌದು.
ಇರ್ಲಿ, ಹೆಣ್ಣು ಹುಟ್ಟೇದಪ್ಪ ಅಂದ್ರ ತವ್ರ ಮನೆಗೆನೆ ಕೊಡಬೇಕು, ತಮ್ಮಗಳಿಗೆ ಕೊಡಬೇಕು, ಕೊಡು ಮಾತ ಮುಂದಿರ್ಲಿ.
ಕೊಡುವ ಕೊಡು.
ಇರ್ಲಿ.
ಹಾ.
ಬಹಳ ಮಾತನಾಡ್ಲಾರ್ದನೆ ಎಲ್ಲಾ ದೈವಿಕ ಮೂರನೇ ಸಂದದ ಕೊನೆಯ ಸಂದದ ನಮಸ್ಕಾರವನ್ನ ಮಾಡಿ.
ಹೌದು. ಎಲ್ಲಾರ್ಗಿ ಹ್ಯಾಪಿ ನ್ಯೂ ಇಯರ್ ಹೇಳಿ.
ಏಯ್.
ಹಾ.
ನೋಡ್ರಿ ಇವನ ಎಲ್ಲಾ ಮುಗದದ ಹ್ಯಾಪಿ ನ್ಯೂ ಮುಂಜಾನೆ ಬಂದಗಳು ಹೇಳ್ಯಾರ, ಅದರ ಒಂದು ಮಾತ.
ನಾನ್ ನೆನಪಾರಿ ನಡ್ರಿ.
ನಿಂದ ಹೆಂಗ್ ಗೊತ್ತನೋ?
ಹೆಂಗ್ರಿ?
ಆ ಜಗಲಿ ಮೇಲೆ ಜಳಕ ಮಾಡೋದು, ಬಸಲ ಪೂಜೆ ಮಾಡವ್ನಿ.
ಟೂಸ್ಗೋ. ಹೌದು.
ಹಂಗೆ ಅದ ವ್ಯವಹಾರನಿಂದ.
ಹಾ ಹಾ.
ಅದಕ್ಕೆ ನಿನ್ನ ಮಾತಿಗೆ ಹೇಳಕ್ ಹೋಗಿ ಸಂಗೊಳ್ಳಿ ರಾಯಣ್ಣಂದಿದ್ದಾಗ ಮಾತಾಡೀನಿ.
ಹೌದವ ಹೌದಾ.
ಹೌದಿಲ್ಲ?
ಹೌದು.
ಇರ್ಲಿ.
ಹಾ.
ಮಾತು ಬಹಳ ಮಾತನಾಡಿದ್ರೆ ಸಮಯ ಸಂದರ್ಭ ಮುಗದದ.
ಮುಗ್ದದವ.
10:30ಗೆ ಬಂದಿದೀವಿ.
ಹೌದವ.
6 ಗಂಟೆಗೆ ಅದನ್ನ 6:30ನ ಚಾಲ್ ಹಾಡ್ಬೇಕ್ರೆ ಅರ್ಧ ತಾಸ ಆಗ್ತದ.
ಆಗ್ತದವ ಆಗ್ತದ.
ಹೌದಿಲ್ಲ?
ಹೌದಾ.
ಆ ಮುಂದ ಮಂಗಳಾರತಿ ಸಮಯ ಸಂದರ್ಭದ.
ಹಾ ಹಾ.
ಆ ವಿಷಯ ಏನ್ ಮಾತಾಡುನು?
ಹಾ, ಎಲ್ಲಿಗೆ ಬಂದತ್ತವ ಯಾವಾರ?
ವ್ಯವಹಾರ ಎಲ್ಲಿಗೆ ಬಂದದಪ್ಪ ಅಂದ್ರ ಹೇಳ್ಯಾರ ಅವ್ವನ ಮಾಸ್ತರ.
ಹಾ ಹಾ. ಏನ್ ಹೇಳಿದ್ರು?
ಆ ಸುಮಿತ್ರಾಬಾಯಿ.
ಹಾ ಹಾ.
ಸ್ವಲ್ಪ ನಿಮಗ ವಿನಂತಿ ಅದ ಅಂತೇಳಿ ಮಾತೇನು ಹೇಳಿದ್ರಲ್ಲ.
ಹೌದಾ?
ನನ್ನ ಮ್ಯಾಳಿನಾಗ ಹುಡುಗರಿಗೆ ಯಾವತ್ತೂ ಬಾಯಿ ಬಿಡಿಸಂಗಿಲ್ಲನ್ನ, ಇದು ಒಂದು ಮಾತು ನಿನ್ನ ತಲೆಯಾಗಿರ್ಲಿ.
ಹೌದು.
ಎಲ್ಲಿ ಸ್ವತಃ ಇರ್ತದಲ್ಲ ಅಲ್ಲಿ ಸ್ವತಃ ಮಾಡಿ ಹುಡುಗರು ಮಾತಾಡಿರ್ತಾವ ಅಷ್ಟೇ.
ಹೌದು.
ಇಲ್ಲಪ್ಪ, ನಿನ್ನ ಹೆಸರು ತೆಗಿ ಕೊಳೆಮೇನು ನಮಗ ಬಿದ್ದಿಲ್ಲ.
ಹೌದು.
ಹೌದಿಲ್ಲ? ಇದು ಮೊದಲು ನಿಮ್ಮ ತಲೆಯಾಗ ನೆನಪಿರ್ಲಿ.
ಸರಿ ಅಂದ ಜಾಗಕ್ಕೆ ಮೊದಲೇ ಕುಂಡ್ರಂಗಿಲ್ಲ ನಾವು.
ಸೇಳಂದ ಜಾಗದಾಗ ಮೊದಲೇ ಕುಂದ್ರಂಗಿಲ್ಲ.
ಮೊದಲೇ ಕುಂಡ್ರಂಗಿಲ್ಲ. ಹೌದಾ?
ಇದು ಮುಗುಳ್ಯಾಳ ಮೇಲಿನ ಪದ್ಧತಿ ಅದ.
ಹೌದು ಹೌದು.
ಹೌದಿಲ್ಲ?
ಹಾ.
ಯಾರ್ಯಾರು ಎಷ್ಟು ಮಂದಿ ಬಂದ್ರು ಏನೂ ಮಾಡಕ್ಕಾಗಿಲ್ಲ, ಈ ಮಾಡಕ್ಕೂ ಆಗೋಲ್ಲ, ಮಾಡೋಕ್ಕೂ ಆಗುದಿಲ್ಲ.
ಎಂತೆಂತ ಮಂದಿಗೆ ಬಂದ್ರು ಯಾರಿಗಿ ಏನು ಅಂದಿಲ್ಲ.
ಎನ್ನ ತಮ್ಮಗ ಯಾಕಂದ್ರ ನೀ ಏನು ವಾರ್ನಿಂಗ್ ಕೊಡ್ಲಿಕ್ಕತ್ತಿಲ್ಲ.
ಹೌದಾ?
ನಾ ಮೊದಲೇ ಮಾತ ಒಂದ ಮಾತು ಹೋಯ್ತಂದ್ರ ನಿನಕಿಂತ ಮೊದಲು ನಾನೇ ಹೊಡೆದಿರ್ತೀನಿ ಇಲ್ಲಿ.
ಹೌದಾ? ಇಲ್ಲಿ ಒಂದು ಮಾತ ಅಂಗಿ ಲುಂಗಿ ಅಂದಿದ್ದಕ್ಕೆ ವಾರ್ನಿಂಗ್ ಕೊಟ್ಟಿ, ದಾರು ಪಾರು ಕುಡಿತಿಲ್ಲಪ್ಪ, ಅದಕ್ಕೆ ವಾರ್ನಿಂಗ್ ಕೊಡ್ ನೋಡು.
ಹಾ, ಅದಕ್ಕೂ ಕೊಡ್ಬೇಕಾಗಿತ್ತು.
ಹಾ, ಇಂಥದ್ಯಾಕ ಚಲೋ.
ಏ ತಮ್ಮ, ದಾರು ಕುಡಿದ ಬಗ್ಗೆ ಮಾತು ಹೇಳಬೇಡ ಮಾಳು ಅಂತ ಹೇಳ್ಬೇಕಾಗಿತ್ತು.
ಹೌದು, ಅವಾಗ ಯಾಕೆ ಮುಚ್ಚಿಟ್ಟು ಓಯಪ್ಪ ನನ್ನ ಹಣದಪ್ಪ
ಯಾಕ ನಿನ್ನ ವೈಯಕ್ತಿಕ ಮಾತಾಡಂತಲೇ ತಮಗ ಬುದ್ಧಿ ಹೇಳಾಕತ್ತೀರಿ, ಇದಕ್ಕೂ ಬುದ್ಧಿ ಹೇಳನ್ಬೇಕಾಗಿತ್ತು.
ಇದ್ಲು ಕೂತ್ ಮಸಿಗೆ ಬುದ್ಧಿ ಹೇಳ್ತತ್ತು.
ಏ ಎನ್ನ ಸಣ್ಣವಿದ್ದಾಗ ಮಾಳುನ ಹೆಗಲ ಮೇಲೆ ಕುತ್ಕೊಂಡಾಗ ಒಂದು ಎರಡು ಮಾಡ್ಯಾನ.
ಹೌದು,
ಅವಾಗೆಲ್ಲ ನೀ ಅವನು ಎತ್ತಿ ಮುಕುಳಿ ತೊಳೆದಿದಿ.
ಈಗ 3 4 ಮಾಡಕತ್ತನ ಯಾಕೆ ಸುಮ್ ಕೂತಿ?
ಯಾಕೆ ಸುಮ್ ಕೂತಿ ಅಂತ ನೋಡು.
ಹೌದು,
ಈಗ ಒಂದು ಮಾತು ತಕ್ಕುಲ್ಲ ನಿನಗ, ಹೌದಿಲ್ಲ?
ಆ ಒಂದು ದೂರ ರೊಟ್ಟಿ ಅಟ್ಟಿಸ್ಕೋತೀವಿ ಹೊಟ್ಯಾಗ.
ಹಾ, ಇರ್ಲಿ.
ಹಾ,
ಅದಕ್ಕ ವಿಷಯ ಮಾತಾಡಿದ ನನ್ನ.
ನಾವು BP ಹಾಕಿ ನಿನಗತೆ.
ಹಾ, ವಿಷಯ ಏನ್ ಮಾತಾಡ್ರು?
ಏನ್ರಿಪ್ಪ?
ಇದು ವಿಷಯ ಮಾತಾಡೋದಕ್ಕಿಂತ ಮುಂಚಿತವಾಗಿ ಒಂದು ಮಾತ ಹೆಂಗ ನೆನಪಿಗೆ ಬರ್ಲಿಕ್ಕತ್ತದಪ್ಪ ಅಂತಾರ, ಆ ಆನೆ ಜಳಕ ಮಾಡಿ ತನ್ನ ಬಿಡಾರದ ಕಡೆ ಹೊಂಟಿತ್ತತ್ತ.
ಹಾ ಹಾ, ಹೆಂಗ್ರಿಪ್ಪ ಮಾತಾ? ಹೌದಾ? ಕರಿ ಆನೆ.
ಹೌದು, ಕರಿ ಆನೆ ಇರ್ತಾವ, ಬೆಳಗಿರ್ತಾವ ಅಂತಿದ್ದೇನ.
ಹಾ, ಕರಿದು.
ಆನೆ ಜಳಕ ಮಾಡಿ ತನ್ನ ಬಿಡಾರದ ಕಡೆ ಹೊಂಟಿತ್ತು.
ಹೌದಾ?
ಒಂದ ಆರೇಳು ಹಂದಿಗಳ ಏನ್ ಮಾಡಿದ್ದು?
ಹಾ ಹಾ, ಅವು ಕರಿ ಹಂದಿನೇ.
ಅವು ಹಂದಿಗಳು ಏನ್ ಮಾಡಿದ್ವು?
ಹೌದಾ?
ರಜನ್ಯಾಗ ಒದ್ದಾಡಿ ಆನೆ ಬರುವ ಹಾದ್ಯಾಗ ಮಲ್ಕೊಂಡಿದ್ವು ಅತ್ತ.
ನೀ ನಮ್ ಡಗ್ಗ ಬಿಡ್ತಾನ ಮಾನಿಗ್ನಂತ ಕರ್ಗ.
ಏಯ್ ಹೇಳ್ದ್ನಿ ಕೇಳೋ.
ಹಾ, ಹೌದವಾ?
ಆ ಹಂದಿಗಳು ಒದ್ದಾಡ್ಲಿಕ್ಕತ್ತಿದ್ವು ಅತ್ತ ಗಲೀಜು ಮಾಡ್ಕೊಂಡು.
ಹೌದವಾ?
ಅವಾಗ ಆನೆ ಜಳಕ ಮಾಡಿ ಪರಿಶುದ್ಧವಾಗಿ ಇದ್ದುಕೊಂಡು ಅದ ಮುಂದೆ ಹಾದು ಹೋಗೋ ಸಂದರ್ಭದಾಗ ಹಂದಿಗಳು ಅಡ್ಡ ಏನು ಇದ್ದು ಬಂದುಲ್ಲ, ಅವು ನಾಲ್ಕೈದು ಹಂದಿಗಳು
ಹಾ ಹಾ, ಆನಿಗೆ ಆಟ ಬಂದು ಹಂದಿಗಳು.
ಆನೆಗೆ ಅಡ್ಡ ಬಂದು ಹಂದಿಗಳು.
ಹೌದು, ಏನ್ರಿಪ್ಪ?
ಅವಾಗ ಆನೆ ಏನು ಮಾಡ್ತಿ? ಏ ತೂ, ಈ ಗಲೀಜು ನನ್ನ ಮಕ್ಕಳ ಸವಾಸನೆ ಬೇಡ ತಿಳ್ಕೊಂಡು ನಾ ಈಗ ಜಳಕ ಮಾಡಿ ಬಂದೀನಿ,
ಹಾ ಹಾ, ನಾ ಈಗ ಪ್ರೆಸ್ ಆಗಿನ ಸರಿಯ ಕಾಡಿ.
ಪರಿಶುದ್ಧವಾಗಿ ಬಂದೀನಿ, ಈ ಗಲೀಜು ನನ್ನ ಮಕ್ಕಳ ಸವಾಸನೆ ಬೇಡ ತಿಳ್ಕೊಂಡು ಆನೆ ಏನು ಮಾಡ್ತಿ?
ಹೌದಾ? ರೋಡ್ ಬಿಟ್ಟು ಮಗ್ಲು ಹೊಂಟಿತದು.
ರೋಡ್ ಬಿಟ್ಟು ಸೈಡ್ ಹೊಂಟಿತ್ತ.
ಹೌದವಾ?
ಅವಾಗ ಈ ಹಂದಿಗಳು ಅನ್ಕೋತಿದ್ವು ಏನಂತೇಳಿ,
ಮತ್ತೇನೊಂದು ಇವು ಕರಿ ಹಂದಿಗಳು
ಏ ನಮ್ಮಟ್ಟ ಶ್ರೇಷ್ಠ ಯಾವಿಲ್ಲ ಅಂದು ಇವ.
ನೋಡ್, ಮತ್ ರಾಡಿಯಾಗೆ ಒಳಗ್ ಬಿದ್ದು ಕಲಿಸಿನಾಗ ಬಿದ್ದು.
ಆ ನಮ್ಮಟ್ಟ ಶ್ರೇಷ್ಠ ಯಾವಿಲ್ಲ ಅಂತ ಆನೆ ಅಂತ ಗಜರಾಜ ನಮ್ಮರ ನಮ್ಮ ಸಣ್ಣ ಸಣ್ಣ ಅವರ ನಮಗೆ ಹೆದರಿ ಹೋಳಾಗಿ ಹೊಂಟಲ್ಲ ಅಂತ ತಿಳ್ಕೊಂಡು ಹಂದಿಗಳು ಅಂತಿದ್ವು ಅತ್ತ.
ಹೌದು ಹೌದು, ಹಾ ಹಾ, ಹೌದವ? ಹೌದಾ?
ಆದ್ರ ಆನೆ ಹೋಗಿದ್ದು ಎದಕ್ಕ?
ಎದಕ್ಕೆವ?
ಈ ಗಲೀಜು ನನ್ನ ಮಕ್ಕಳ ಸವಾಸ ಬ್ಯಾಡ ಅಂತ ತಿಳ್ಕೊಂಡು ಆನೆ ಪರಿಶುದ್ಧವಾಗಿ ಐತಿ ತಿಳ್ಕೊಂಡು ಸೈಡ್ ಆನೆಗೆ ಆ ಹಂದಿಗಳಿಗೆ ಹಾದಿ ಕೊಟ್ಟ ಆನೆ ಹೋಗ್ಯದ.
ಹೌದಾ? ಹಾ ಹಾ,
ಅಂತ ಪದ್ಧತಿ ಮುಗುಳ್ಯಾಳ ಮ್ಯಾಲಿಂದದ.
ಹೌದ್ರಿವ, ಹೌದು, ಕರೆಯಲ್ಲ ಮಾತಾ.
ಹಂಗ ಸೈಡ್ ಕೊಟ್ಟು ಹೋಗು ಮ್ಯಾಳ ಮುಗುಳ್ಯಾಳ ಮ್ಯಾಳದ ಎನ್ನ ನಿನಗೇನತ್ತ ನಾವು ಚುಚ್ಚಿ ಮಾತಾಡೋರಲ್ಲ, ನಾವು ಜಾತಿ ಎತ್ತಿ ಮಾತಾಡೋರಲ್ಲ.
ಹಾ ಹಾ, ಅಲ್ಲ ಅಲ್ಲ, ಹೌದಾ?
ಯಾಕಪ್ಪ ಅಂತಂದ್ರ ಮಾತು ನಿನಗ, ಯಾಕಂದ್ರ ನೀನು ಅದೇ ಜಾತಿ ಅವನೇದಿ.
ನಮ್ಮ ಕಾಸು ಸಂಗೊಳ್ಳಿ ರಾಯಣ್ಣ ಮೋಸ ಮಾಡ್ಯಾನ, ನೀತು ಸ್ವಾದರ ಮಾವ ಮೋಸ ಮಾಡಿ ಸಂಗೊಳ್ಳಿ ರಾಯನಿಗೆ ಹಿಡಿದು ಕೊಟ್ಟ.
ಹೌದು.
ನಮ್ಮ ಕಾಸು ಸೋದರ ಮಾವ ದೊಡ್ಡ ಹುಡುಗಿರ್ ಕೊಡ್ತಾನ ಅಂದ್ರೆ ಸಣ್ಣ ಹುಡುಗಿರ್ ಕೊಟ್ಟ ಮೊಮ್ಮಗವ.
ಏ
ನಮಗೂ ಒಳಗೆ ಹಿಂಗ ಮೋಸ ಇದಾವ.
ಹೆಂಗ ಮೋಸದವ ತಿಳ್ಕೊಂಡು ಬೈಲಿಕತ್ತಾನವ, ಹೊಗಳತಿರ್ತಾನವ ಅಷ್ಟೇ.
ಅದಕ್ಕೆ ನಮ್ಮಲ್ಲಿ ಹಿಂಗೈತೆ ಅಂತ ಹೇಳಿ ಹಡ್ದಪ್ಪ.
ಇರ್ಲಿ, ಬಹಳ ಮಾತನಾಡ್ಲಾರ್ದನೆ ಆ ಪ್ರಶ್ನೆ ಕೇಳ್ಯಾರು.
ಹೌದಾ? ಹೌದಾ? ಕೇಳ್ಯಾರ.
ಏನು ಕೇಳ್ಯಾರು?
ಏನ್ರಿಪ್ಪ?
ಆ ಪದಮಗೊಂಡ ಮುದ್ದಾಯಿ ಮದಗೊಂಡದ ಹಾಲು ಮತ್ತ ಹುಟ್ಟುಕೊಂಡ ಇದೇ ಕತ್ತಿ ಹೇಳೇ ಬಿಟ್ಟಿನಿ, ಬರೇ ನೆನಪಿಗಟ್ಟೆ ಕೊಡ್ಲಿಕತ್ತೀನಿ.
ಹೌದಾ? ನೇರವಾಗಿ ವಿಷಯಕ್ಕೆ ಬರ್ರಿ. ಹೌದವ ಹೌದಾ?
ಆರನೇದ ಪದಮಗೊಂಡ, ಆದಿಗೊಂಡನ ಮಗ ಪದಮಗೊಂಡ.
ಉಂಡಾಡ ಪದಮಗೊಂಡ. ಹೌದಾ?
ಹತ್ತಿ ಕಂಕಣ ಕಟ್ಟಿ ಒಬ್ಬಾಕಿನ ಲಗ್ನ ಆಗಿದ್ದ.
ಹೌದಾ?
ಮುಂದ ಲಗ್ನ ಆದಂತ ಸಂದರ್ಭದೊಳಗ ಆ ಅಕ್ಕಿ ಹೊಟ್ಟೆಲ 21 ಮಂದಿ ಗಂಡು ಮಕ್ಕಳ, 21 ಮಂದಿ ಹೆಣ್ಣು ಮಕ್ಕಳ.
ಹಾ ಹಾ.
ಇವ್ರು ಹತ್ತಿ ಕಂಕಣದ ಕುರುಬರು.
ಹೌದವ ಹೌದಾ?
ಇವ್ರು ಯಾರು?
ಕುರುಬರು, ಹಾಲು ಮತದವರು.
ಕುರುಬರು, ಹತ್ತಿ ಕಂಕಣದ ಕುರುಬರು.
ಹೌದಾ? ಹೌದಾ?
ಆರ್ಯಾಣದಾಗ ಏನು ಕುರಿ ಕಾಯ್ತಿದಲ್ಲ, ಗಂಧರಕ್ಷಿ ಮಗಳ ಚುಮಲಾದೇವಿನ ತಗೊಂಡು ಅಲ್ಲಿ ಗಂಧರಕ್ಷಿನ ಮರ್ದನ ಮಾಡಿ ಆ ರಕ್ಷಿ ಮಗಳನ್ನ ಸಂಹಾರ ಮಾಡಿ ರಕ್ಷಿ ಮಗಳನ್ನ ಲಗ್ನ ಆದ.
ಹಾ ಹಾ. ಹೌದು. ಹೌದ್ರಿಪ್ಪ.
ರಕ್ಷಿನ ಸಂಹಾರ ಮಾಡಿ ಅವಾಗ ಕುರಿ ಹಿಕ್ಕಿ ಕಾಳನೆ ಅಕ್ಕಿ ಕಾಳು ಮಾಡಿದ.
ಹಾ ಹಾ. ಹೌದಾ?
ಉಣ್ಣಿ ಕಂಟ ಕಟ್ ಮಾಡಿ ಉಣ್ಣಿ ಕಂಕನ ಕೈಯಾಗ ಕಟ್ಕೊಂಡು ಅಕ್ಕಿನ ಲಗ್ನ ಆದ. ಅಲ್ಲಿ ಮಾತು ಕೊಟ್ಟ ಪ್ರಕಾರ ಲಗ್ನ ಆಗ್ಯಾನ.
ಹೌದವ ಹೌದು, ಆಗ್ಯಾನ.
ಹೌದಿಲ್ಲ? ಅಲ್ಲಿ ಲಗ್ನ ಆಗ್ಬೇಕಾಗಿತ್ತು, ಮಾತಿ ಕತ್ತಿ ಹೇಳೋದು ಬೇಡ.
ಹೌದಾ?
ಹೌದಿಲ್ಲ?
ಹೌದವ.
ಇಲ್ಲಿ ಅವ್ರ ಪ್ರಶ್ನೆ ಕೇಳಾರ, ನಮ್ಮ ಮಾಳಿಂಗರನ ಸಂತತಿ ಒಳಗ ಹತ್ತಿ ಕಂಕಣ ಉಣ್ಣಿ ಕಂಕಣ ಎರಡು ಪಂಗಡಗಳದಾವ.
ಏನ್ ಕೇಳ್ಯಾರಿಪ್ಪ? ಹೌದಾ?
ಹೌದಿಲ್ಲ?
ಅದಾವ.
ಈ ಸದ್ಯ ಇವತ್ತು ನಿಮ್ಮ ಮಾಳಿಂಗರಾಯನ ಮಟ್ಟ ಮನೆ ಹುಲಜಂತಿ, ಶಿರಡೋನ, ಹುನ್ನೂರ, ಅಲಕನೂರ, ಕ್ವಾನೂರ, ಇಲ್ಲೇ ಯಕ್ಸಂಬಾ, ಇವೆಲ್ಲ ಎಟ್ಟು ಚಿಂಚಲಿ, ಎಟ್ಟು ನಿಮ್ಮ ಹಾಲ ಮತದ ಮೂಲ ಮಠಮನೆಗಳದಾವಲ್ಲ, ಈ ಮಠಮನಿಯೊಳಗ ಹತ್ತಿ ಕಂಕಣದವರನ್ನೇ ಪೂಜೆ ಮಾಡ್ತಾರ.
ಹೌದು. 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 ದೊಡ್ಡ ದೊಡ್ಡ ಮಠಗಳು. ಹೌದು. ಹೌದು.
ಹೌದಿಲ್ಲ?
ಹೌದವಾ.
ಉನ್ನಿ ಕಂಕಣದವ್ರು ಯಾಕೆ ಮಾಡುದಿಲ್ಲ?
ಹಾ ಹಾ.
ನೀವು ಒಂದ ತಂದೆ ಮಕ್ಕಳದಿರಿ.
ಹೌದು.
ಉನ್ನಿ ಕಂಕಣದವ್ರಿಗೆ ಯಾಕೆ ನೀವು ಪೂಜೆ ಕೊಡ್ಲಿಲ್ಲ? ಏನ ಪೂಜಾರಿಕೆ ಮಾಡಿರೋ, ಅವ್ರ ಮ್ಯಾಲ ದಬ್ಬಾಳಿಕೆ ಮಾಡಿರೋ, ಏನ ನೀವು ಎದರ ಸಲುವಾಗಿ ನೀವು ಅವ್ರಿಗೆ ಕೊಟ್ಟಿಲ್ಲ ಅಂತೇಳಿ ಸರಜೋಡಿ ಕಲಾವಿದರು ಸಂಕನಾಳ ಅವ್ವನ ಮಾಸ್ತರ ಪ್ರಶ್ನೆ ಕೇಳ್ಯಾರ.
ಹಾ ಹಾ. ಹೌದು, ಕೇಳ್ತಾರ ಅವರು. ಹಾ ಹಾ, ಸಂಶಯ ಬಂದ್ ಪ್ರಶ್ನೆ ಕೇಳ್ಯಾರ ಅವರು.
ಎನ್ನ ಸಂಶಯ ಬರಬಾರದು, ಸಂಸಾರ ಹಾಳಾಗ್ತದ.
ಪಟ್ನ ಸಾವು ಬಂದು ಬಿಡ್ಬೇಕು, ಆ ಕಡೆ ಹೋಗೋದಕ್ಕ ಸಂಶಯ ಬರಬಾರ್ದು.
ಪದಮಗೊಂಡಾಗ 42 42 84 ಮಂದಿ ಮಕ್ಕಳು ಬಹಳ ಒಗ್ಗಟ್ಟದಿಂದ ಇದ್ದೀವಿ ನಾವ.
ಹೌದ್ರಿಪ್ಪ ಹೌದಾ?
ನಿಮ್ಮ ಅಮೋಘಸಿದನ ಮಠ ಮನ್ಯಾಗ ಹ್ಯಾಂಗ ಕಚ್ಚಾಡಿರ್ಲ, ಹಂಗ ನಾವು ಕಚ್ಚಾಡೋ ಕೆಲಸ ಯಾರೂ ಮಾಡಿಲ್ಲ.
ಹಾ ಹಾ. ಹೌದ್ರಿಪ್ಪ ಹೌದಾ?
ಹೌದಿಲ್ಲ?
ಹಾ ಹಾ.
ಇವತ್ತ ಪೈಲಾ ಲಗ್ನ ಆಗ್ಯದವ್ರನ್ನ ಹಿರಿತಾನೆ. ಯಾಕಂದ್ರ ಒಬ್ಬೊಬ್ರಿಗೆ ಇಬ್ಬಿಬ್ರು ಹೆಂಡಿರ್ತಾರ ನೋಡ್ರಿ.
ಹಾ ಹಾ. ಏ ಮಾನ್ಯ, ನಮ್ಮ ಮನ್ಯಾಗ ನಮ್ಮ ಮುದುಕೋದ
ಇರ್ತಲ್ಲ ಕಾಕ? ಅದಾವಲ್ರಿ? ಹ್ಞೂ ಅಂತ ನಗಬೇಡ ಕಾಕ, ಅದಾವ ಹೇಳ.
ನಮ್ಮ ಊರಾಗ 7 ಮಂದಿನ ಮದುವೆ ಆಗ್ಯಾವ ಮುದುಕ.
ಮುದುಕ 7 ಮಂದಿನು.
7 ಮದುವೆ ಆದ್ರೂ ಮತ್ತೊಂದು ಸೈಕಲ್ ಬೇಕತ್ತ ಮೊಮ್ಮಗ ನೋಡು.
ಏ 7 ಲಗ್ನ ಆದ್ರೂ ಮತ್ತೊಂದ್ ಸೈಕಲ್ ಬೇಕತ್ತಾನ.
ನೋಡಲ್ಲಿ ಅಲ್ಲಿ ಕಾಕನು ನಮ್ಮಲ್ಲಿ ಒಬ್ಬ 9 ಆಗ್ಯಾನ ನೋಡು.
ಏ ಕರೇದ ಹೌದಿಲ್ಲ?
ಏ ಇನ್ನ ಬೇಕತ್ತಾರ ಅವ್ರು. ಹೌದು.
ಏರ್ಲಿ ಹಿಂಡು ಕುರಿಯಾಗ ಗಂಡ ಟಗರಂದ್ರ ಅವೇ.
ಹೌದು ಹೌದು.
ಹೌದಿಲ್ಲ?
20 ಆಗಾರು.
ಹಾ ಇರ್ಲಿ.
ಹೌದು. ಎಲ್ಲಿಗೆ ಬಿಟ್ಟಿದ್ರಿ?
ಎಲ್ಲಿಗೆ ಬಿಟ್ಟಿದ್ವಿ?
ಆ 9 ಮಂದಿ ಆದವ್ರು ಕೇಳ್ಬೇಕಿನ್ನ.
ಹೆಂಗ ಮಾಳು?
ಹಾ ಹಾ.
ಆ ಹೇಗಪ್ಪ ಅಂದ್ರ ಹತ್ತಿ ಕಂಕಣ ಕಟ್ಟಿ ಲಗ್ನ ಇಬ್ಬಿಬ್ಬರು ಲಗ್ನ ಆಗ್ತಿರ್ತಾರಲ್ಲ, 4 ಮಂದಿ ಹಿರಿಯರ ಸಮ್ಮುಖದಲ್ಲಿ ಲಗ್ನ ಏನಾಗಿರ್ತಾರಲ್ಲ, ಪ್ರಥಮ ಲಗ್ನ ಏನಾಗಿರ್ತಾರಲ್ಲ ಆಕೆಗೆ ಕಿಮ್ಮತ್ ಬಾಳದ.
ಹೌದ್ರಿಪ್ಪ ಹೌದು. ಹಾ ಹಾ. ಹೌದು, ಪೈಲ ಆದವ್ರು.
ಪ್ರಥಮವಾಗಿ ಲಗ್ನ ಆದಂತಕ್ಕಿಗೆ ಕಿಮ್ಮತ್ ಬಾಳದ.
ಹೌದವ.
ಆಕೆಗೆ ಚಾರ್ಜು ಪ್ರಥಮವಾದ ಹೆಣ್ಮಗಳಿಗೆ ಲಗ್ನ ಆದಂತ ಹೆಣ್ಮಗಳಿಗೆ ಪ್ರಥಮ ಚಾರ್ಜ್ ಕೊಡ್ತಾರ.
ಕೊಡ್ತಾರ.
ಎರಡನೇದಕ್ಕೆ ಲಗ್ನ ಆದಕ್ಕಿಗೆ ಚಾರ್ಜ್ ಎರಡನೇ ಚಾರ್ಜ್ ಬರ್ತದ ಆಕೆಗೆ.
ಹಾ, ಬ್ಯಾರೆ ಚಾರ್ಜ.
ಹಾ, ಆಕೆಗೆ ಚಾರ್ಜನೇ ಬೇರೆ ಅದ, ಪ್ರಥಮವಾಗಿರುವಂತ ಆಕೆಗೆ ಆದ್ಯತೆನೇ ಬೇರೆ ಅದ.
ಹೌದಾ? ಹೌದವ.
ಹಂಗ ಪ್ರಥಮವಾಗಿ 4 ಮಂದಿ ಹಿರಿಯರ ಸಮ್ಮುಖದಲ್ಲಿ ಒಂದನೇ ಹೆಂಡತಿ ಏನ್ ಹತ್ತಿ ಕಂಕಣದಕ್ಕೆ ಆಗಿರಲ್ಲ, ಆಕೆಗೆ ಪ್ರಥಮ ಚಾರ್ಜ್ ಐತಿ, ಆಕೆಗೆ ಆದ್ಯತೆ ಪ್ರಥಮ ಆದ್ಯತೆ ಅದ.
ಹೌದು. ಹಾ ಹಾ.
ಅವಾಗ ಪದಮಗೊಂಡ 42 ಗಂಡು 42 ಹೆಣ್ಣು ಮಕ್ಕಳು ಏನದಾರಲ್ಲ, ಹತ್ತಿ ಕಂಕಣದವು 21 ಮಂದಿ ಗಂಡು ಮಕ್ಕಳೇನು ಹಡದಾಳಲ್ಲ, 21 ಮಂದಿ ಗಂಡು ಮಕ್ಕಳೊಳಗ ಸಣ್ಣವ ಪದಮಗೊಂಡ ಏನ್ ಮಾಡ್ಯಾನ?
ಹೌದ್ರಿಪ್ಪ ಹೌದು. ಹಾ ಹಾ. ಹೌದವ ಹೌದು. ಹೌದು, ಏನ್ ಮಾಡ್ಯಾನ?
ತಂದಿ ಪದಮಗೊಂಡ ಸಣ್ಣವ ಮಗನಿಗೆ ರೇವಣ ಸಿದ್ದನ ಪೂಜೆ ಮಾಡ್ಲಿಕ್ಕೆ ಹಚ್ಚಾನ.
ಹಾ ಹಾ. ಹೌದವ ಹೌದಾ.
ಇಟ್ಟೆ ಉತ್ತರ ನಿಮ್ದು ಎಲ್ಲಿ ಕೇಳ್ರಿ ಉತ್ತರ.
ರೇವಣ ಸಿದ್ದನ ಪೂಜೆ ಮಾಡಾಕ.
ಆ ರೇವಣ ಸಿದ್ದನ ಪೂಜೆಗೆ ಸಣ್ಣ ಮಗನ ಹಚ್ಚಾನ.
ಹೌದವ ಹೌದಾ.
ಯಾರೊಳಗ?
ಯಾರು?
ಹತ್ತಿ ಕಂಕಣ ಕಟ್ಟಿದ ಮಕ್ಕಳಿಗೆ ಕೊಟ್ಟಾನ ಅಲ್ಲಿ ಪೂಜೆಗೆ.
ಹೌದ್ರಿಪ್ಪ ಹೌದಾ.
ಹೌದಿಲ್ಲ?
ಚಾರ್ಜ ಕೊಟ್ಟಾನ.
ಅಲ್ಲಿ ಪೂಜೆಗೆ ಅವರಿಗೆ ಮೊದಲನೇ ಆದ್ಯತೆ, ಮೊದಲನೇ ಹುಟ್ಟಿದ ಹೆಂಡತಿಗದ, ಆ ಹೆಂಡತಿ ಮಕ್ಕಳಿಗೆ ಹೆಂಡತಿಗೆ ಏನಿರ್ತಲ್ಲ ಅವರಿಗೆ ಬರ್ತದ.
ಹೌದವ ಹೌದಾ.
ಹೌದಿಲ್ಲ?
ಹೌದು.
ಮತ್ತೆ ಎರಡನೇದಕ್ಕೆ ಇವ್ರು ಕುರಿ ಕಾಯ್ಕೋತಾನೆ ಹೋಗ್ಯಾರ.
ಹಾ ಹಾ.
ಯಾಕಂದ್ರ ಇವ್ರು ಕುರಿ ಕಾಯ್ಕೋತ ಈ ಪೂಜೆಗೆ ಇಲ್ಲಿ ಕೊಟ್ಟಿಲ್ಲ.
ಇಲ್ಲಿ ಊಟ ಮಾಡೋದು ಕುರಿ ಕಾಯ್ದು ಹೊಟ್ಟೆ ಇವ್ರದು.
ಊಟ ಮಾಡಿದು ಕುರಿ ಕಾಯ್ದು ಹೊಟ್ಟೆ ಮಾಡ್ಯಾರ.
ಹಾ ಹಾ.
21 ಮಂದಿ ಮಕ್ಕಳ ಗಂಡ ಮಕ್ಕಳ ಸಣ್ಣವಾಗ ರೇವಣ ಸಿದ್ದನ ಪೂಜಿಕೆಯನ್ನು ಕೊಟ್ಟಲ್ಲ.
ಹಾ ಹಾ.
ಅಲ್ಲಿಂದ ಪದಮುಗೊಂಡಿಗೆ ಏನಾಗ್ಯದ, ಪದಮುಗೊಂಡ ಸಂತತಿಯಿಂದ ನಮ್ಮ ಉನ್ನಿ ಕಂಕಣದವ್ರಿಗೆಲ್ಲ ಹತ್ತಿ ಕಂಕಣದವ್ರಿಗೆ ಪೂಜಿಕೆ ಅದ ಮಟ್ಟ ಮನೆಯೊಳಗ.
ಹೌದು. ಹಾ, ನಿಮ್ಮ ಉತ್ತರ ಕುಲ್ಲ
ಇಲ್ಲೇನು ಪೂಜಾರಿಕಿಲ್ಲ ಅವ್ರ ಮೇಲೆ, ಉನ್ನಿ ಕಂಕಣದವ್ರ ಮೇಲೆ ನಾವು ಹತ್ತಿ ಕಂಕಣ ದಬ್ಬಾಳಿಕೆನೂ ಮಾಡಿಲ್ಲ, ಪೂಜಾರಿಕೆನೂ ಮಾಡಿಲ್ಲ.
ಭೇದ ಭಾವನು ಮಾಡಿಲ್ಲ ಅಲ್ಲಿ.
ಆದ್ರೆ ಹೊಂದಾಣಿಕೆ ಅದ.
ಹೌದು.
ಯಾವಾಗ ಹತ್ತಿ ಕಂಕಣದವ್ರು ನಮ್ಮ ಅಪ್ಪ ಪೂಜೆಗೆ ಕೊಟ್ಟಾನಂದ್ರ ನಾವು ಉನ್ನಿ ಕಂಕಣದವ್ರು ಬರೀ ಕುರಿ ಕಾಯ್ಕೋತ ಕುರಿ ಕಾಯಕ ನಮಗ ಕೊಟ್ಟಾನಪ್ಪ ಅಂದ್ರ ಅವ್ರ ಜೋಡಿ ಜಗಳ ಮಾಡೋದು ಬ್ಯಾಡ ಅಂತ ತಿಳ್ಕೊಂಡು ಉನ್ನಿ ಕಂಕಣದವ್ರು ಹತ್ತಿ ಕಂಕಣ ನಮ್ಮ ಇಬ್ರು ಅಣ್ಣತವ್ರ ನಾವು ಹೊಂದಾಣಿಕೆ ಇದೀವಿ.
ಹೌದಾ? ಹೌದವಾ. ಹೌದು ಹೌದವ ಹೌದು.
ಹೊಂದಾಣಿಕೆದ ಸಲುವಾಗಿ ಎಲ್ಲ ಉನ್ನಿ ಕಂಕಣದವ್ರಿಗೆಲ್ಲ ಹತ್ತಿ ಕಂಕಣದವ್ರಿಗೆ ಮಾತ್ರ ಅದ.
ಹಾ ಹಾ.
ಹೌದಿಲ್ಲ?
ನಿಮ್ಮ ಉತ್ತರ ಕುಲ್ಲ.
ಇಟ್ಟೇ ಮಾತ.
ಹೌದಾ?
ಇವತ್ತು ನೋಡ ಅಕ್ಕವ್ವ ಯಾರು ಮಾಯಕ್ಕ ಮತ್ತು ಬೀರಣ್ಣ.
ಹೌದಾ?
ಬೀರಣ್ಣ ತಾಯಿ ತಂದಿ ಬ್ಯಾರೆ, ಸೂರಾಮದೇವಿ ಭರಮ ಭೂಪಾಲನ ಮಗ.
ಹೌದವ. ಹೌದು.
ಅಕ್ಕವ್ವ ದೇವೇಂದ್ರ ರಾಯ ಮಡದಿ ಸುಭದ್ರಿ ಮಗಳಿಕೆ.
ಹೌದವ ಹೌದಾ.
ಆದ್ರ ಅಕ್ಕ ತಮ್ಮನ ಬಾಂಧವ್ಯ ಎಂತದದ?
ಹಾ ಹಾ. ಎಂತದವ?
ಇಬ್ರು ಹೊಂದಾಣಿಕೆ ಅದಾರ ನಮ್ಮ ಮಟ್ಟ ಮನಿಯೊಳಗ.
ಹೊಂದಾಣಿಕೆ ಬಾಂಧವ್ಯ ಐತಲ್ಲಿ.
ಇವತ್ತ ಯಾರು ಜಕರಾಯ ಮಾಳಿಂಗರಾಯನು ಕೂಡ ಒಂದು ದಿನ ಜಗಳ ಮಾಡಿಲ್ಲ.
ಯಾರಿವ? ಹೌದು.
ಇವರು ಹೊಂದಾಣಿಕೆ ಒಳಗೇನೆ ಅದಾರ.
ಹೌದವ, ಹೌದು.
ಹಡದಾಕಿ ಅಮೃತಬಾಯಿ ಕರೆ, ಪಡದಾಕಿ ಕನಬಾಯಿ ಪಡ್ಕೊಂಡಾಳ.
ಹಾ ಹಾ.
ಇಲ್ಲಿ ನಮ್ಮ ಮಟ್ಟ ಮನೆಗೆ ಎಲ್ಲಾ ಹೊಂದಾಣಿಕೆ ಅದ.
ಹೌದವ.
ಪೂಜೆಗೆ ಉನ್ನಿ ಕಂಕ ಹತ್ತಿ ಕಂಕಣದವ್ರು ಕೊಟ್ಟರು ಕೂಡ ಉನ್ನಿ ಕಂಕಣದವ್ರು ಜಗಳ ಮಾಡಿಲ್ಲ.
ಹಾ ಹಾ.
ಅಲ್ಲಿ ನಮ್ಮ ಅಪ್ಪ ಕೊಟ್ಟಾನ ಪಾಲಪ್ಪ ಅಂದ್ರೆ ನಮ್ಮ ಅಪ್ಪನ ಮಾತು ನಾವು ಪಾಲನೆ ಮಾಡ್ಕೊಂಡು ಹೋಗೋಣ ಅಂತ ತಿಳ್ಕೊಂಡು ಅವ್ರೇನು ಜಗಳ ಮಾಡಿಲ್ಲ, ಹೊಂದಾಣಿಕೆದಿಂದ ನಡೆದಾರ.
ಹೌದವ, ಹೌದು.
ಹೌದಿಲ್ಲ?
ಹೌದು.
ಮಾತು ಯಾಕಪ್ಪ ಅಂದ್ರ ಆದ್ರ ನೀವು ಅಮೋಘಸಿದ್ಧ ಮಟ್ಟ ಮನೆಗೆ ಹಂಗಾಗಿಲ್ಲ.
ಹಾ ಹಾ. ಹಾ ಹಾ.
ಆ ತಂದೆ ಅಮೋಘಸಿದ್ಧ ಪ್ರಸಾದ ಗಂಟೆ ಎತ್ತಿ ಮಾಧುಲಿಂಗ ಮಗ ಮಾಧುಲಿಂಗ ಕೊಟ್ರ ಇವರ ಔದು ಸಿದ್ಧ ಬಿಳಿಯಣ ಸಿದ್ಧ ಇವ್ರ ಏನ್ ಮಾಡ್ರು?
ಹಾ ಹಾ. ಏನ್ ಮಾಡಿದ್ರು ಗುರು?
ಏ ನಮ್ಮ ಅಪ್ಪ ಕೊಟ್ಟದ ಆಸ್ತಿ ತಗೊಂಡ್ ಹೊಂಟಿಯೋ ತುಡುಗ ಮಾದು ತುಡುಗ ಮಾದು ತಿಳ್ಕೊಂಡು ಹಿಂದ ಬೆನ್ ಹತ್ತಿರಿ ಇವ್ರ.
ಹಾ ಹಾ.
ಅವಾಗ ನಿಮ್ಮಲ್ಲೇ ಶಾಪ ಆಯ್ತು.
ಹೌದು.
ಹಿರಿಯವನ ಗೌಡಿಕಿ ಕಿರಿಯಾವ ಬರ್ಲಿ ಅಂದ್ರು.
ಹೌದಾ.
ಅವಾಗ ಔದು ಸಿದ್ದನ ಗೌಡಿಕಿ ಬಿಳಿಯಾಣ ಸಿದ್ದಗ ಬತ್ತು.
ನಿಮ್ ನಿಮ್ಮನ ಒಳಗ ಜಗಳ ಬತ್ತಲ್ಲಿ.
ಅವರು ಶ್ರಾಪ ಕೊಟ್ರು.
ಹೌದಾ.
ಯಾರು ಇವರು? ಔದು ಸಿದ್ಧ ಬಿಳಿಯಾಣ ಸಿದ್ಧ ಅವರು ಶ್ರಾಪ ಕೊಟ್ರು ಮಾಧುಲಿಂಗಗ.
ಹಾ ಹಾ.
ಯಾವಾಗ ನಮಗ ಇಂಥ ಶ್ರಾಪ ನೀ ಕೊಟ್ಟಿ ಬಂದ್ರ ನಿನ್ನ ಹೊಳಿ ದಾಟಿ ಈಚೆ ಕಡೆ ಬಂದಿಪ್ಪ ಅಂದ್ರ ರೂಪ ಹೋಗಿ ಬೇರೂಪ ಆಗಲಿ ಅಂದವ.
ಹೌದಾ. ಹೌದವ, ಹೌದಾ.
ಹೌದಿಲ್ಲ?
ಹೌದಾ.
ನಿಮಗತ್ತೆ ಹಿಂಗ ಶ್ರಾಪ ಕೊಟ್ಟುಕೊಂಡ ನಮ್ಮ ಅಣ್ಣತಮ್ಮರು ಇಲ್ಲವ.
ಹೊಂದಾಣಿಕೆ ಒಳಗದೀವ್ ನಾವು.
ನಾವೆಲ್ಲ ಹೊಂದಾಣಿಕೆಯೊಳಗದೀವಿ, ಹೊಂದಾಣಿಕೆಯೊಳಗ.
ಹೌದವ, ಹೌದಾ.
ಹೌದಿಲ್ಲ?
ಹೌದು.
ಅದಕ್ಕ ನಮ್ಮಲ್ಲಿ ಜಗಳ ಬಂದಿಲ್ಲಿವ.
ಹಾ ಹಾ.
ಪೂಜೆಗೆ ತಂದೆ ಕೊಟ್ಟಾನಪ್ಪ ಅಂದ್ರ ಆ ಉನ್ನಿ ಕಂಕಣದವರು ಜಗಳ ಮಾಡಿಲ್ಲ.
ಹೌದಾ.
ಹತ್ತಿ ಕಂಕಣದವನಿಗೇನೆ ಇರ್ಲಿತ್ತೆ ಬಿಟ್ಟಿವ್ ನಾವ.
ಹಾ ಹಾ.
ಹೊಂದಾಣಿಕೆದಿಂದ ನಡ್ಕೊಂಡು ನಡೆದಿವಿ ಅನ್ನುವಂತ ಈ ಉತ್ತರ ಬಿಟ್ಟು ಮತ್ತೊಂದು ಬ್ಯಾರೆ ಉತ್ತರ ಇರಕ್ ಸಾಧ್ಯನೇ ಇಲ್ಲ.
ಇಲ್ಲ.
ಇದು ನಿಮ್ಮ ಮನ್ಯಾಗ ಮೊದಲು ತಲೆಯಾಗ ನೆನಪಿರ್ಲಿ.
10 ವರ್ಷ ಆತ್ ಮಾಸ್ತರ್ ಇದನ್ನ
ಯಾಕಂದ್ರೆ ಲಗ್ನ ಒಬ್ಬ ಮನುಷ್ಯ ಇಬ್ಬರು ಹೆಂಡ್ರ ಆಗ್ಯಾನಪ್ಪ ಅಂದ್ರ ಮೊದಲನೇ ಆದ್ಯತೆ, ಮೊದಲ ಚಾರ್ಜ, ಮೊದಲನೇ ಆದ್ಯತೆ ಎಲ್ಲಾ ಪ್ರಥಮ ಲಗ್ನ ಆದಾಕಿಗೆ ಇರ್ತದ.
ಹೌದಾ. ಹಾ, ಇರ್ತದ.
ಈಗ ನೋಡಿ, ಇಬ್ರು ಹೆಂಡ್ರಾದರು ಕೋರ್ಟಿಗೆ ಜಗಳ ಹಚ್ಚಿರಪ್ಪ ಅಂದ್ರ ಆಸ್ತಿ ಸಲುವಾಗಿ ಪ್ರಥಮವಾಗಿ ಲಗ್ನ ಆದಕ್ಕೆ, ಪೈಲ ಲಗ್ನ ಆದಕ್ಕೆ ಯಾರ ತಿಳಿಯಾಕಿ ಕೇಳ್ತಾರ.
ಹೌದಾ. ಮೊದಲ
ಹಕ್ಕ ಮೊದಲನೇ ಲಗ್ನ ಆದಕ್ಕೆ ಹಕ್ಕದ.
ಹೌದಾ.
ಎರಡನೇ ಲಗ್ನ ಆದಕ್ಕೆ ಹಕ್ಕ ಇಲ್ಲ.
ಎಲ್ಲವ, ಇಲ್ಲ.
ಹೌದಿಲ್ಲ?
ಹೌದಾ.
ಆದ್ರೂ ಕೂಡ ಇಲ್ಲಿ ಪದಮಗೊಂಡ ಕೊಟ್ಟನಪ್ಪ ನಾವು ಹೊಂದಾಣಿಕೆಯಿಂದ ಪೂಜೆ ಮಾಡ್ಕೋತ ಹೊಂಟಿವಿ ಅನ್ನುವಂತ ಮಾತನ್ನ ಹೇಳಿ ಮತ್ತೆ ನಿಮ್ಮ ತಲೆಯಾಗಿದ್ರೆ ತೆಗೆದು ಬಿಡ್ರಿ.
ಹೇಳಿ ಹೇಳಿ. ಹಾ ಹಾ.
ನೀವು ಉನ್ನಿ ಕಂಕಣದವ್ರು, ನೀವು ಹೊಟ್ಟೆ ಪೂಜೆ ಮಾಡಿಲ್ಲ.
ಹೌದಾ.
ನೀವು ಬರೇ ಕುರಿ ಕಾಯ್ಕೋತ ಅಟ್ಟೆ ಹೋಗಿರತ್ತಿಲ್ಲ. ನಿಮ್ಮ ತಲೆ ಆಗಿದ್ರೆ ಸ್ವಚ್ಛ ತೆಗೆದು ಬಿಡ್ರಿ ಮಾಸ್ತರ.
ಹಾ ಹಾ.
ಈ ಸದ್ಯ ಕಲಿಕೇರಿ ಒಳಗ ಬೀರದೇವ್ರ ಪೂಜೆ ಉನ್ನಿ ಕಂಕಣದವ್ರನ್ನೇ ಮಾಡ್ತಾರ.
ಹೌದವ. ಮಾಡ್ತಾರ ಮಾಡ್ತಾರ.